ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕನ್ನಡಿಗರ ಹಕ್ಕು ಕಬಳಿಸಿದ ಶಾಸಕ ಪ್ರಭು ಚವ್ಹಾಣ್ ಶಾಸಕತ್ವ ರದ್ದುಗೊಳಿಸಿ ಸೂಕ್ತವಾದ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು 2008ರಿಂದ ಇಲ್ಲಿಯವರೆಗೆ ಔರಾದ್ ಬಿ ಮೀಸಲು ಶಾಸಕನಾಗಿ ನಕಲಿ ಜಾತಿ ಪ್ರಮಾಣ ಪತ್ರ ತಯಾರಿಸಿ ಕನ್ನಡಿಗರ ಎಲ್ಲ ಹಕ್ಕುಗಳನ್ನು ಕಬಳಿಸಿದಂತಹ ಪ್ರಭು ಚವ್ಹಾಣರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಇದುವರೆಗೆ ಪಡೆದಂತಹ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಅವರಿಂದ ವಸೂಲಿ ಮಾಡುವಂತೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪ್ರಮುಖರಾದಂತಹ ಸೋಮನಾಥ್ ಮುದೋಳ್ಕರ್, ರವಿಸ್ವಾಮಿ ನೀಣ, ಸುಭಾಷ್ ಕೆನಾಡೆ, ನಿತೀಶ್ ಉಪೆ, ಸೋಮನಾಥ್ ವರ್ವಟ್ಟಿ, ಕೆ ರಮೇಶ್ ಧೂಳ, ಚರಣ್ಜೀತ್ ತಾಂಡೂರೆ, ವಿವೇಕ್ ಸ್ವಾಮಿ, ಶ್ಯಾಮ್ ಮದನ್, ಧನರಾಜ್ ಸಾಂಗ್ವಿಕರ್ ಒತ್ತಾಯಿಸಿದರು. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು 30 ದಿನಗಳ ಒಳಗಾಗಿ ಜಾತಿ ಪ್ರಮಾಣ ಪತ್ರ ರದ್ದುಗೊಳಿಸಿ ಪ್ರಭು ಚವ್ಹಾಣ್ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಕನ್ನಡಿಗರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕೋರುವುದಾಗಿ ತಿಳಿಸಿದರು. ಇನ್ನು ಅವರು ಒಂದು ವೇಳೆ ಪ್ರಭು ಚವ್ಹಾಣ್ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಬೀದರ್ ಜಿಲ್ಲೆ ಬಂದ್ಗೆ ಕರೆ ನೀಡಲಾಗುವುದು ಎಂದು ಈ ವೇಳೆ ಎಚ್ಚರಿಸಿದರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
2008ರಿಂದ ಔರಾದ್ ಮೀಸಲು ವಿಧಾನಸಭೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇನ್ನು ಗೆಲುವು ಸಾಧಿಸ್ಕೊಂಡ ಪ್ರಭು ಚವ್ಹಾಣ್ ಅವರು ಕನ್ನಡಿಗರ ಹಕ್ಕನ್ನು ಕಸಿದುಕೊಂಡಿದ್ದಾರೆ. 2023ರಲ್ಲಿ ಹಾಲಹಳ್ಳಿ ಗ್ರಾಮದ ಕಮಲ ತಾಲೂಕಿನ ಹಾಲಹಳ್ಳಿ ಗ್ರಾಮದ ನರಸಿಂಹ ತುಕಾರಾಮ್ ಅನ್ನೋ ವ್ಯಕ್ತಿಯೊಬ್ಬರು ಚುನಾವಣೆ ಸ್ಪರ್ಧೆ ಮಾಡಿದರು. ಅವ್ರಿಗೆ ಗೊತ್ತಾದಾಗ ಅವರು ಸಮಾಜ ಕಲ್ಯಾಣ ಇಲಾಖೆಗೆ ದೂರು ಕೊಟ್ಟಾಗ ಸಮಾಜ ಕಲ್ಯಾಣ ಇಲಾಖೆಯವರು ನೋಟಿಸ್ ಕೊಟ್ಟಿರ್ತಾರೆ. ಆ ನೋಟಿಸ್ ವಿರುದ್ಧ ಪ್ರಭು ಚವ್ಹಾಣ್ ಅವರು ಹೈಕೋರ್ಟಿಗೆ ಹೋಗಿ ಒಂದು ತಡೆಯಾಜ್ಞೆ ತಂದಾಗ 2 ವರ್ಷಗಳ ಕಾಲ 2023ರಿಂದ ಇಲ್ಲಿವರೆಗೂ ಸರ್ಕಾರ ಏನು ಮಾಡುತ್ತಂದ್ರು, ಕಲಬುರಗಿ ನ್ಯಾಯಾಲಯ ಏನು ಮಾಡುತ್ತೆ ಅಂದ್ರೆ ಉಚ್ಚ ನ್ಯಾಯಾಲಯ ಅದನ್ನು ಸಂಪೂರ್ಣವಾಗಿ ವಾದಿ ಮತ್ತು ಪ್ರತಿವಾದಿಗಳ ವಾದವನ್ನು ಆಲಿಸ್ತದೆ. ಅದಾದಮೇಲೆ ಮೊನ್ನೆ 17ನೇ ತಾರೀಕು 3ನೇ ತಿಂಗಳು 2025 ಒಂದು ಅವರನ್ನ ಅರ್ಜಿ ಸಲ್ಲಿಸಿದ್ರು. ಅರ್ಜಿಯನ್ನು ವಜಾ ಮಾಡಿ 28 4ನೇ ತಿಂಗಳು 2025ರೊಳಗಾಗಿ ಅದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಂಡು ಕೋರ್ಟಿಗೆ ಒಂದು ಅಫಿಡವಿಟ್ ಕೊಡಬೇಕಂತ ಹೇಳಿ ಆ ತೀರ್ಪಿನಲ್ಲಿ ಸುಮಾರು 220 ಪುಟಗಳ ತೀರ್ಪಿನಲ್ಲಿ ಒಂದು ಮಹತ್ವದ ತೀರ್ಪನ್ನು ಹೊರಬಂದಿರುತ್ತೆ ಅಂತ ಹೇಳಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇಂದು ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ಸಲ್ಲಿಸಿದೆವು. ಈ ಬಗ್ಗೆ ತಾವುಗಳು ಮಧ್ಯಸ್ಥಿಕೆ ವಹಿಸಬೇಕು. ಯಾಕಂದ್ರೆ ತಾವು ಕನ್ನಡ ರಾಮಯ್ಯ ಅಂತ ಹೇಳ್ತೀರಿ, ತಮಗೆ ಕನ್ನಡದ ಬಗ್ಗೆ ಕಾಳಜಿ ಇದೆ, ಕನ್ನಡ ಮಕ್ಕಳ ಬಗ್ಗೆ ಕಾಳಜಿ ಇದೆ, ಕನ್ನಡದ ಬಗ್ಗೆ ಅಭಿಮಾನ ಇದೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ನಾವು ದಯವಿಟ್ಟು ಕನ್ನಡಿಗರ ಪರವಾಗಿ ನಾವು ಮನವಿಯನ್ನು ಮಾಡ್ತೀವಿ. ಒಂದು ಸೀಟು ಹೊರ ರಾಜ್ಯದವರು ಪಾಲಾಗ್ತಾ ಇದೆ, ಇದು ನಮ್ಮ ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ತಾವುಗಳು ಕೂಡಲೇ ಇದ್ರ ಬಗ್ಗೆ ಏನು RD number ಇದೆ, ಪ್ರಭು ಚವ್ಹಾಣ್ ಜಾತಿ ಪ್ರಮಾಣ ಪತ್ರ ಇದೆ, ಅದನ್ನು ರದ್ದು ಮಾಡಿ ನಮ್ಮ ರಾಜ್ಯದ ಮಕ್ಕಳಿಗೆ ಒಂದು ಶಾಸಕಾಂಗ ಸಭೆಗೆ ಕಳಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಯಾವುದೇ ಪಕ್ಷದವ್ರು ಸ್ಪರ್ಧೆ ಮಾಡಿ ನಮಗೇನು ತಕರಾರಿಲ್ಲ, ಯಾವುದೇ ಪಕ್ಷದವ್ರು ಗೆದ್ದಿರಿ ನಮಗೇನು ತಕರಾರಿಲ್ಲ. ಆದರೂ ಹೊರ ರಾಜ್ಯದ ವ್ಯಕ್ತಿಯೊಬ್ಬರು ನಮ್ಮ ರಾಜ್ಯದಾಗ ಬಂದು ಕನ್ನಡಿಗರ ಹಕ್ಕನ್ನು ಕಸ್ಕೋತಾ ಇದ್ದಾರೆ. ಹೀಗಾಗಿ ಯಾರೇ ಸ್ಪರ್ಧೆ ಮಾಡಲಿ, ಯಾರೇ ನಮ್ಮ ತಕರಾರಿಲ್ಲ, ಆದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ನಾನು ಮನವಿಯನ್ನ ಮಾಡ್ತೀನಿ.
सर, अब ये एक दो दिन की तो बात नहीं, कम से कम ये चौथा पीरियड है उनका। अब तक क्या करें सर? ये चौथा पीरियड है प्रभु चौहान का।
ನಮ್ಗಷ್ಟು ಹಿಂದಿ ಬರಲ್ಲ ಸರ್. ನಮ್ಮ ಮಾಹಿತಿ ಪ್ರಕಾರ
ಇಷ್ಟು ವರ್ಷ ಸರ್, ನಾಲ್ಕನೇ ಸಲ MLA sir.
ನಮ್ಗೆ ಗೊತ್ತಾಗಿದೆ 2000, ನಮ್ಗೆ ಗೊತ್ತಾಗಿದೆ 2023. ಗೊತ್ತಾದ ತಕ್ಷಣ ಕೋರ್ಟಿಗೆ ಹೋಗಿದ್ದೀವಿ ಸರ್.
ಮತ್ತೆ ಬೇರೆಯವ್ರಿಗೆ ಗೊತ್ತಾಗಿಲ್ಲ ಸರ್?
ಬೇರೆ ಗೊತ್ತಾದ್ರಲ್ಲ ಅರ್ಜಿ ಎಲ್ಲ ಹಾಕಕ್ಕೆ ವಾಪಸ್ ತೊಗೊಂಡ್ರೆ ನಾವು ಅದು ನಾವು ಮತ್ತೊಬ್ಬರ ಬಗ್ಗೆ ನಾವು ಮಾತ್ರ ಅಲ್ಲ, ಬೇರೆ ಯಾರು ಅರ್ಜಿ ಹಾಕಿದಾರೆ ಅವ್ರ ಹತ್ರ ಹೋಗಿ ಕೇಳ್ರಿ. ಅರ್ಜಿ ಹಾಕಿಲ್ಲ ವಾಪಸ್ ತೊಗೊಂಡ್ರು ಅವ್ರು. ಜಜ್ಮೆಂಟ್ ದಿನ ಕೆಲವೊಂದು ಸರಿ ಜಜ್ಮೆಂಟ್ ದಿನ ಅರ್ಜಿ ವಾಪಸ್ ತೊಗೊಂಡ್ರು. ಅವ್ರಿಗೆ ಒಂದೊಂದು ಲಕ್ಷ ಪೆನಾಲ್ಟಿನೇ ಬಿದ್ದು. ಅದು ಅವ್ರ ಹತ್ರನೇ ಕೇಳ್ರಿ. ನಮ್ಗೆ ಮತ್ತೊಬ್ಬರ ಬಗ್ಗೆ, ಮತ್ತೊಬ್ಬರ ಕೇಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಅವ್ರು ಕೋರ್ಟಿಗೆ ಹೋಗಿ ಅವರು ಜಜ್ಮೆಂಟ್ ತಗೋತಿನ ದಿವಸ, ಜಜ್ಮೆಂಟ್ ದಿವಸ ವಾಪಸ್ ತೊಗೊಂಡ್ರು. 2018ರಿಗೆ ಅವ್ರ ಕಾಸ್ಟ್ ಕ್ಯಾನ್ಸಲ್ ಆಗ್ತಿತ್ತು.
ಸರ್, ಹೊರ ರಾಜ್ಯ ಅಂದ್ರೆ ಯಾವ?
ಹೊರರಾಜ್ಯ ಅಂದ್ರೆ ಉದ್ಗಿರ್ ತಾಲೂಕು ತೊಂಡಚೇರ್ ಅಂತೇಳಿ, ನಮ್ಮ ಮಾಹಿತಿ ಪ್ರಕಾರ ತೊಂಡಚೇರ್ ಅಂತೇಳಿ ಉದ್ಗಿರ್ ಹತ್ರ ಅಲ್ಲಿನವ್ರು ಇದಾರೆ ಅಂತ ನಮ್ಮ ಮಾಹಿತಿ.
ಬಾಜುನೇ ಸರ್.
ಆ ಬಾಜು ಜಸ್ಟ್ ಅವ್ರ ಮನೆಯಿಂದ ಜಸ್ಟ್ ಅವ್ರಿಗೆ ಮನೆ ವಾಸಸ್ಥಳ ಇದೆಯಲ್ಲ, ಅಲ್ಲಿಂದ ಸುಮಾರು ಒಂದು 15ರಿಂದ 16 ಕಿಲೋಮೀಟರ್ ಅಷ್ಟೇ ಇದೆ.
ಬಾರ್ಡರ್.
ಆದ್ರೆ ಅವ್ರ ಸಂಬಂಧಿಕರಿದ್ದಾರೆ ಇಲ್ಲಿ. ಅವ್ರದ್ದೆಲ್ಲ ಅವರು ರಕ್ತ ಸಂಬಂಧ ಇಲ್ಲ, ಬಟ್ ಬೇರೆ ರೀತಿ ಸಂಬಂಧಿಕರಿದ್ದಾರೆ. ಹೀಗಾಗಿ ಅವ್ರದ್ದೆಲ್ಲ ಏನು ರಕ್ತ ಸಂಬಂಧಿಕರಿದ್ದಾರೆ ಮಹಾರಾಷ್ಟ್ರದವರು ಇದ್ದಾರೆ. ನಾವು ಈ ಪ್ರಕರಣದಲ್ಲಿ ಎಲ್ಲಿ ನಾವು ಗೆಲ್ತೀವಿ ಅಂತೇಳಿ ಮೂಲಕ ನಮ್ಗೆ ವಿಶ್ವಾಸ ಇದೆ. ಸರ್ಕಾರ ಇದೇ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ ಪ್ರಸ್ತಾಪ ಮಾಡಿದ್ದಾರೆ, ನೀವು ಬೇರೆ ರಾಜ್ಯದವರು ಅಂತೇಳಿ ವಿರೋಧ ಪಕ್ಷದಲ್ಲಿದ್ದಾಗ. ಈಗ ನಿಮ್ಮದೇ ಪಕ್ಷ ಆಡಳಿತದ, ನೀವೇ ಮುಖ್ಯಮಂತ್ರಿ ಆಗಿದ್ರಿ, ಇದ್ರ ಬಗ್ಗೆ ನೀವೇ ಕ್ರಮ ಕೈಗೊಳ್ಬೇಕಂತೇಳಿ ಮುಖ್ಯಮಂತ್ರಿ ಮನವಿ ಸರ್.
ಈಗ ಒಬ್ಬ ವ್ಯಕ್ತಿಗೆ 4-5 साल के बाद उनका कास्ट कौन सा है बोल के मालूम होता, लेकिन इन्होंने 2007 में निकाले कास्ट सर्टिफिकेट बोल के बोल रहे हैं। क्या है इसका मसला, क्या है, ಏನದ ಅದ್ರದ್ದು?
ಅದಕ್ಕಿಂತ ಮುಂಚೆ ಬರೋ ದಾಖಲೆಗಳು ಯಾವೂ ಇಲ್ಲ ಸರ್. 2008ರಾಗ ಅಂತ ಅವರ ವಿಧಾನಸಭಾ ಕ್ಷೇತ್ರ ಮೀಸಲಾಗ್ತದ. ಅವ್ರು ಇಲ್ಲಿಗೆ ಹೋಗೋದು ಬರೋದು ಮಾಡ್ತಾರ. ಅವ್ರಿಗೆ ಇಲ್ಲಿಂದೆಲ್ಲ ಸಂಬಂಧಿಕರು ಇರ್ತಾರ, ಅವ್ರ ಸ್ನೇಹಿತರು ಇರ್ತಾರ. ಹಿಂಗಾಗಿ ಅವ್ರದ್ದೆಲ್ಲ ಸಂಬಂಧಿಕರದು ಮತ್ತು ಸ್ನೇಹಿತರದೆಲ್ಲ ಬೆಂಬಲ ಪಡ್ಕೊಂಡು ಹಣಬಲದಿಂದ ನಕಲಿ ಇಲ್ಲಿ ಶಾಸಕನಾಗ್ಬೇಕೆಂಬ ಆಸೆಯಿಂದ, ಇಲ್ಲಿ ಆಡಳಿತ ನಡೆಸಬೇಕೆಂಬ ಆಸೆಯಿಂದ ಅವನು ದುಡ್ಡು ಕೊಟ್ಟು ನಕಲಿ ಪಟ್ಟಿ ದಾಖಲೆಗಳ ಸೃಷ್ಟಿ ಮಾಡಿ ಜಾತಿ ಪ್ರಮಾಣ ಪತ್ರ ತಗೊಂಡು ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿ ಆಯ್ಕೆಯಾಗಿದ್ದಾರೆ ಸರ್.
ಈಗ ಅವ್ರ ಮೇಲೆ
आपका मतलब क्या सर, जाति जो सर्टिफिकेट वो नकली है क्या, इन्हों ये करें सर?
ಸರ್, ಅಲ್ಲಿ ಅವ್ರ ಜಾತಿ ಪರಿಶಿಷ್ಟ ಬೇರೆ ಜಾತಿ ಬರುತ್ತೆ ಸರ್ ಅವ್ರ ಜಾತಿಯಲ್ಲಿ. ಇಲ್ಲಿ ಅವ್ರು ಸ್ಪರ್ಧೆ ಮಾಡಕ್ ಬರಲ್ಲ. ಒಂದ್ ವೇಳೆ ಅವ್ರದ್ದು ಇಲ್ಲಿ ಅವ್ರದ್ದು ಏನಿದೆ ಅವರ ಮೀಸಲು ಕ್ಷೇತ್ರ ಇದೆ, ಅಲ್ಲಿ ಅವರು SC ಆಗಿದ್ರೆ ನಾವು ಒಪ್ತಾ ಇದ್ವಿ. ಅಲ್ಲಿ SC ಇಲ್ಲ, ಇವರು ಹೊರರಾಜ್ಯದ ಅಲ್ಲಿ ಟ್ರೈಬಲ್ ಇದ್ದಾರೆ, ಇಲ್ಲಿ ಅದು ಅಪ್ಲಿಕೇಟ್ ಆಗಲ್ಲ. ಹಿಂಗಾಗಿ ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಾವು ಮುಖ್ಯಮಂತ್ರಿ ಒಂದೇ.